ನಮಸ್ತೆ. ಸೊ ತುಂಬ ದಿನದಿಂದ ಒಂದು ಕ್ರಿಸ್ಟಲ್ ಡೀಟೇಲ್ಸ್ ಕೊಡಿ, ಕ್ರಿಸ್ಟಲ್ಸ್ ಬಗ್ಗೆ ಕ್ಲಾಸಸ್ ಕೊಡಿ, ಮಾಹಿತಿ ಕೊಡಿ ಎಲ್ಲನೂ ಕೇಳ್ತಾ ಇದ್ರಿ. ಸೊ ಕಾಂಟೆಂಟಿಂದ ಬಂದಾಗ ಅಥವಾ ಒಂದು ವಿಶ್ ಇನ್ಫಾರ್ಮೇಷನ್ ಕೊಡಬೇಕಂದ್ರೆ ನೋಡಿ, ಆ ಸದ್ಯಕ್ಕೆ ಒಂದು ಕ್ರಿಸ್ಟಲ್ ಹೆಸರು ಮತ್ತು ಅದೇನಕ್ಕೆ ಯೂಸ್ ಮಾಡ್ತೀವಿ ಅಷ್ಟನ್ನು ಮಾತ್ರ ಒಂದು ನೋಟ್ಸ್ನ ರೆಡಿ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಪಿ ಡಿ ಎಫ್ ಅಂತಂದ್ಬಿಟ್ಟು ಚೆಕ್ ಮಾಡಿ. ಆದಮೇಲೆ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಒರಿಜಿನಲ್ ಬೇಕು ಎನರ್ಜೈಸ್ ಆಗಿರೋಂಥದ್ದು ಅಂತ ಕೇಳಿದ್ರಲ್ಲ, ಅದಕ್ಕೆ ಲಿಂಕ್ ಕೊಟ್ಟಿದ್ದೀನಿ. ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇದು ಓಪನ್ ಆಗುತ್ತೆ. ಇದ್ರ ಕೆಳಗಡೆ ಏನು ಖಾಲಿ ಜಾಗ ಇಲ್ಲಿದೆ, ಈ ಜಾಗದಲ್ಲಿ ಏನು ಬರುತ್ತೆ, ಮುಂದೆ ವೀಡಿಯೋಸ್ ಮತ್ತು ಫೋಟೋಸ್ ಇರುತ್ತೆ ಇಲ್ಲಿ. ಸೊ ನಿಮಗೆ ಈಸಿಯಾಗಿ ಅರ್ಥ ಆಗಲಿ ಅಂತ. ಡೀಟೇಲ್ ಕ್ಲಾಸಸ್ ಅಂದರೆ ಕಂಪ್ಲೀಟ್ ಎ ಟು ಝೆಡ್ ಯಾವ ರೀತಿ ಯೂಸ್ ಮಾಡಬೇಕು ಏನಿರುತ್ತೆ, ಇನ್ಕ್ಲೂಡಿಂಗ್ ಡೌಟ್ ಸೆಷನ್ ಬಂದು ಫ್ರೀ ಕ್ಲಾಸಸ್ ಏನಿದೆ ಅಲ್ಲಿ ಜಾಯ್ನ್ ಆಗಿರಿ, ಆಯಿತಾ. ಸೊ ಫ್ರೀ ಕ್ಲಾಸಸ್ ಏನಿದೆ ಅಲ್ಲಿ ಜಾಯ್ನ್ ಆಗಿ ಒನ್ ಡೇಲಿ ಆಲ್ಮೋಸ್ಟ್ ಒಂದು ಎಂಟು ಒಂಬತ್ತು ಆ್ಯಕ್ಸಸ್ ಇರುತ್ತೆ ಸಾಫ್ಟ್ವೇರ್ಗಳು, ಅಂದರೆ ಅದು ಸಬ್ಜೆಕ್ಟ್ಗಳು. ಸೊ ನಿಮ್ಗೆ ಯಾವ್ದು ಬೇಕಾದ್ರೂ ನೋಡ್ಕೊಳ್ಳಿ. ಇಲ್ಲಿ ಬಂದು ಜಸ್ಟ್ ಒಂದು ಕ್ರಿಸ್ಟಲ್ಸ್ ಬಗ್ಗೆ ಒಂದು ಅಪ್ಡೇಟ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಆ್ಯಡ್ ಮಾಡೋದಿದೆ ಒಂದಷ್ಟು. ನೀವು ಕೇಳು ಇರೋದಿಲ್ಲ ಎಷ್ಟೊಂದು, ಆ ರೀತಿದೆಲ್ಲ ಒಂದು ಡೀಟೇಲ್ಸ್ಗಳೆಲ್ಲ ಅಪ್ಡೇಟ್ ಮಾಡಿದ್ದೀನಿ. ಸೊ ಇದನ್ನು ನೋಡಿದೆ ನಿಮ್ಗೆ ಅರ್ಥ ಆಗಲ್ಲ, ಆಯಿತಾ. ನೀವೇ ನೋಡಿದೆ ನಿಮ್ಗೆ ಅದಕ್ಕಷ್ಟು ಗೊತ್ತಾಗಲ್ಲ. ಸೊ ಹಾಗಾಗಿ ಇದನ್ನು ತೋರಿಸ್ಬೇಕಂತಂದರೆ ಒಂದು ವೀಡಿಯೋ ಮಾಡಬೇಕು, ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಕಂಪ್ಲೀಟ್ ಡೀಟೇಲ್ಸ್ ಯಾವ ರೀತಿ ಯೂಸ್ ಮಾಡಬೇಕು, ನೀವು ಯೂಸ್ ಮಾಡ್ತಾರೋ ಕ್ರಿಸ್ಟಲ್ಸ್ಗಳೇನು, ಅದರ ಒಂದು ಯೂಸ್ ಏನು, ಎಲ್ಲನೂ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಗ್ರೂಪ್ ಜಾಯ್ನ್ ಆಗಿರಿ. ಇಲ್ಲಿ ಬಂದು ನಿಮ್ಗೆ ಏನೇನಾದ್ರು ಡೌಟ್ ಇತ್ತು ಅಂದರೆ ಇಲ್ಲಿ ಕಮೆಂಟ್ ಮಾಡಿ, ಕೆಳಗಡೆ ಕಮೆಂಟ್ ಇರುತ್ತೆ, ಕಮೆಂಟ್ ಮಾಡಿ, ಆಯಿತಾ. ಅದು ಬಿಟ್ಟು ಬೇರೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ಇದೆಲ್ಲ ಕೆಳಗಡೆ ಇರೋದೆಲ್ಲ ಬಂದು ನಾರ್ಮಲ್ ನೋಟ್ಸ್ಗಳು ಆಲ್ರೆಡಿ. ಸೊ ಬೇರೆ ಬೇರೆ ಏನಿತ್ತು ಅದೆಲ್ಲ ಆಲ್ರೆಡಿ ನೋಟ್ಸ್ಗಳಲ್ಲಿ ಹಾಕಿದ್ದೀನಿ. ಇದು ಬಿಟ್ಟು ಬೇರೆ ಏನಾದ್ರು ಇನ್ಫಾರ್ಮೇಷನ್ ಬೇಕು, ಬೇರೆ ಏನಾದರೂ ಡೀಟೇಲ್ಸ್ ಬೇಕಂದರೆ ರಿಕ್ವೆಸ್ಟ್ ಮಾಡಿ, ಸರಿನಾ. ಸ್ವಲ್ಪ ಟೈಟ್ ಇರುತ್ತೆ ಟೈಮು, ಮತ್ತು ಇದೆಲ್ಲ ಪಾಯಿಂಟ್ ವೈಸ್ ರೆಡಿ ಮಾಡೋದು ಸ್ವಲ್ಪ ಹಿಂಸೆ, ಅದರಿಂದ ಸ್ವಲ್ಪ ಇದು ಲೇಟ್ ಆಗಿತ್ತು. ಓಕೆ ಓಕೆ ಇದನ್ನು ಯೂಸ್ ಮಾಡ್ಬೋದು. ಇನ್ನು ಇದೇ ನೋಟ್ಸ್ನ ಇದು ಮಿಕ್ಕಿದ್ದೆಲ್ಲ ಏನಿರುತ್ತೆ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಕನ್ನಡ ಇಂಗ್ಲೀಷ್ ಎರಡೂ ಕೂಡ ಹೆಲ್ಪ್ ಆಗಲಿ, ಆಯಿತಾ. Thank you.